ಸ್ನೇಹಿತರೆ ನಮಸ್ಕಾರ. ಈ ದಿನ ಪಾಠ ಆಧಾರಿತ ಮಾಪನ, ಕಲಿಕಾ ಮಾಪನ, Lesson Based Assessment ಇದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. Lesson Based Assessment ಅನ್ನುವಂಥದ್ದೇನಿದೆ ಅದನ್ನು ನಾವು ಕ್ಲಾಸ್ ರೂಮ್ ಬೇಸ್ಡ್ ಅಸೆಸ್ಮೆಂಟ್ ಅಂತಲೂ ಸಹ ಕರೀತಾರೆ. ಅದನ್ನೊಂದು ರಚನಾತ್ಮಕವಾದ ಒಂದು ಮೌಲ್ಯಮಾಪನ ಅಂತ ನಾವು ಈ ಹಿಂದೆ ಏನು ಕರಿತಿದ್ವಿ, ಸಿ ಸಿ ಇ ಅಂತಲೂ ಸಹ ನಮ್ಮಲ್ಲಿ ಕಂಟಿನ್ಯೂಸ್ ಆ್ಯಂಡ್ ಕಾಂಪ್ರಹೆನ್ಸಿವ್ ಎವ್ಯಾಲ್ಯೂಯೇಷನ್, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಅಂತ ಏನಿತ್ತು ಅದರದ್ದೇ ಆದ ಒಂದು ರೀತಿಯಲ್ಲಿರ್ತಕ್ಕಂಥದ್ದು ಇದು class room based assessment. C C ಯಲ್ಲಿರ್ತಕ್ಕಂಥ ಎಲ್ಲ ಅಂಶಗಳು ಸಹ ಇಲ್ಲಿ ಅಡಕವಾಗಿದ್ದಾವೆ ಅಂತ ನಾವು ಹೇಳಬಹುದು. ಪಾಠ ಆಧಾರಿತ ಒಂದು ಮೌಲ್ಯಮಾಪನ ಏನಿದೆ ಅಥವಾ ಕಲಿಕಾ ಮಾಪನ ಏನಿದೆ, ಇದು ಶಿಕ್ಷಕರು ತರಗತಿಯ ಒಂದು ಪಾಠ ಟಿಪ್ಪಣಿಯನ್ನು, ಲೆಸನ್ ಪ್ಲ್ಯಾನನ್ನು ಬರೀಬೇಕಾದ್ರೇ ಇದನ್ನು ಸಮ್ಮಿಳಿತಗೊಳಿಸ್ತಕ್ಕಂಥದ್ದು, ಅದನ್ನು ಒಂದು ಇಂಟಗ್ರೇಟ್ ಮಾಡ್ಕೊಳ್ಳುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ಪಾಠ ಆಧಾರಿತ ಅಂದಾಗ ಪಾಠದ ಬೋಧನೆಯ ಜೊತೆ ಜೊತೆಗೇನೆ ಕಲಿಕೆಯ ಮಾಪನವನ್ನು ಕಂಡುಕೊಳ್ತಕ್ಕಂಥದ್ದು. ಅಂದರೆ ಪಾಠ ಮುಗಿದ ಮೇಲೆ ನಾವು ಏನು ಯೂನಿಟ್ ಟೆಸ್ಟ್ ಅಂತ ಮಾಡ್ತೀವಿ, ಇದು ಯೂನಿಟ್ ಟೆಸ್ಟ್ ಅಲ್ಲ, ಇದು ಪಾಠ ಆಧಾರಿತ ಮೌಲ್ಯಮಾಪನ. ಅಂದರೆ ಪಾಠದ ಬೋಧನೆಯಲ್ಲಿ ಮಧ್ಯೆ ಮಧ್ಯೆ ವಿದ್ಯಾರ್ಥಿಗಳ ಕಲಿಕೆಯನ್ನು ಪರೀಕ್ಷಿಸ್ಕೊಳ್ತಾ ಶಿಕ್ಷಕರು ಅದನ್ನು ಖಾತ್ರಿಪಡಿಸ್ಕೊಳ್ತಾ ಮುಂದೆ ಸಾಗ್ತಾ ಹೋಗ್ತಾರೆ. ಇದಕ್ಕಾಗಿ ಅವರು ಮಕ್ಕಳ ಕಲಿಕೆಯನ್ನು ತಿಳಿದು ಇದರಿಂದ ಏನಾಗ್ತದೆ ಅಂದರೆ ಬೋಧನೆಯಲ್ಲಿ ಮಾರ್ಪಾಡನ್ನು ಮಾಡ್ಕೋಬಹುದು. ಮಕ್ಕಳಿಗೆ ಅವರ ಕಲಿಕೆಯ ಕುರಿತು ಫೀಡ್ಬ್ಯಾಕನ್ನು ಕೊಡಲಿಕ್ಕೆ ಸಹ ಇಲ್ಲಿ ಅನುಕೂಲ ಇದೆ, ಈ ಮಾಹಿತಿಯನ್ನು ಕೊಡಬಹುದು. ಮತ್ತು ಮಕ್ಕಳ ಕಲಿಕೆಯ ಬಲ ಮತ್ತು ಮಿತಿಗಳು, ಸ್ಟ್ರೆಂತ್ಸ್ ಆ್ಯಂಡ್ ವೀಕ್ನೆಸಸ್ ಏನಿದೆ ಅದನ್ನು ತಿಳ್ಕೊಬಹುದು. ಕಲಿಕೆ ಸುಧಾರಿಸಲಿಕ್ಕೆ ಸಹ ಇದು ಸಹಾಯ ಆಗುತ್ತೆ. ಮಕ್ಕಳ ಕಲಿಕೆಯನ್ನು ಉತ್ತಮಪಡಿಸಲಿಕ್ಕೆ ಇದು ಸಹಾಯ ಸಹಾಯಕ ಆಗುತ್ತೆ. ಮಕ್ಕಳನ್ನು ತೊಡಗಿಸ್ಕೊಳ್ಳಿಕ್ಕೆ ಸಹ ಸಹಾಯಕ ಆಗುತ್ತೆ. ಅಂದರೆ ಇದರಲ್ಲಿ ಏನು ಅಂತ ಹೇಳಿದ್ರೆ ವಿವಿಧ ರೀತಿಯ ತಂತ್ರಗಳಿದ್ದಾವೆ. ನಾವು ಪಾಠವನ್ನು ಮಾಡ್ತಾ ಮಾಡ್ತಾ ಶಿಕ್ಷಕರಲ್ಲಿ ಒಂದು ನಲವತ್ತು ನಿಮಿಷದ ಒಂದು ಪಾಠ ಇದೆ ಅಂತ ಹೇಳಿದ್ರೆ ಅಲ್ಲಿ ಸಂಪೂರ್ಣವಾಗಿ ಬರೀ ಪಾಠ ಬೋಧನೆಯನ್ನು ಮಾಡೋದ್ರ ಬದಲಾಗಿ ಮಧ್ಯೆ ಮಧ್ಯೆ ಪ್ರಶ್ನೆಗಳನ್ನು ಕೇಳುವಂಥದ್ದು, ತಕ್ಷಣದ ಪ್ರಶ್ನೆಗಳನ್ನು. ಸೊ ಆಗ ನಮಗೆ ಗೊತ್ತಾಗ್ತದೆ ಎಷ್ಟು ಕಲಿಕೆ ಆಗಿದೆ ಅಂತ. ಮತ್ತು ಪಾಠದ ಮಧ್ಯ ಮಧ್ಯೆ ಒಂದು ಹದಿನೈದು ನಿಮಿಷ ಪಾಠವನ್ನು ಮಾಡಿ ಮಧ್ಯದಲ್ಲಿ ಒಂದು ಅಥವಾ ಎರಡು ಪ್ರಶ್ನೆಗಳನ್ನು ಕೇಳುವಂಥದ್ದು. ಅಂದರೆ ಅದನ್ನು ಒಂದು ಸಾರಾಂಶಯುಕ್ತವಾಗಿ, ಇದನ್ನು ಎಕ್ಸಿಟ್ ಟಿಕೆಟ್ಸ್ ಅಂತ ಕರೀತಾರೆ. ಸಪೋಸ್ ಒಂದು ಚಿಕ್ಕ ಪಾಠ ಇತ್ತು ಅಂತ ಹೇಳಿದ್ರೆ ಆ ಪಾಠ ಮುಗಿದ ಮೇಲೆ ಪಾಠದ ಸಾರಾಂಶ ಹೇಳೋ ಹೇಳುವಂಥದ್ದು, ಒಂದು ನಿಮಿಷದಲ್ಲಿ ಅದನ್ನು ವಿವರಿಸಲಿಕ್ಕೆ ಹೇಳುವಂಥದ್ದು, ಬರೀಲಿಕ್ಕೆ ಹೇಳುವಂಥದ್ದು. ಇದು ಸಾರಾಂಶವನ್ನು, ಆ ಒಂದು ಕ್ರೋಢೀಕರಣವನ್ನು, ಕಲಿಕೆಯ ಕ್ರೋಢೀಕರಣವನ್ನು ಕನ್ಸಾಲಿಡೇಟ್ ಮಾಡ್ಕೊಳ್ಳಿಕ್ಕೆ ಇದು ನೆರವಾಗುತ್ತೆ. ಮತ್ತು ಪಾಠದ ಕುರಿತ ಮೌಲ್ಯ ಮುಖ್ಯಾಂಶಗಳನ್ನು ಬರೀಲಿಕ್ಕೆ, ಅಂದರೆ ಒನ್ ಮಿನಿಟ್ ಪೇಪರ್ಸ್ ಅಂತ, ಒಂದು ನಿಮಿಷದಲ್ಲಿ ಪಾಠದ ಮುಖ್ಯಾಂಶಗಳನ್ನು ಬರೀರಿ. ಅಥವಾ ಒಂದು ಪಾಠವನ್ನು ಹಲವು ಪೀರಿಯಡ್ಗಳಲ್ಲಿ ಮಾಡಿದ್ರೂ ಸಹ ಆ ಒಂದೊಂದು ಪೀರಿಯಡಲ್ಲೂ ಸಹ ಒಂದು ನಿಮಿಷದಲ್ಲಿ ಸಾರಾಂಶವನ್ನು ಬರೀಲಿಕ್ಕೆ ಹೇಳ್ತಕ್ಕಂಥದ್ದು. ಅಥವಾ ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಒಂದು ಚಿಕ್ಕದಾದ ಒಂದು ಪಾಠದ ಒಂದು ಭಾಗವನ್ನು ಪಾಠ ಮಾಡಿದಾಗಲೂ ಸಹ ಅದನ್ನು ಸಹ ನಾವು ಹೇಳಬಹುದು.
ಅಥವಾ thumbs up and thumbs down ಅನ್ನುವಂಥದ್ದು ಇದೆ. ಅಂದರೆ ಮಕ್ಕಳಿಗೆ ನನಗೆ ಬರಲ್ಲ ಅಂತ ಹೇಳೋಕ್ಕೆ ಅವ್ರಿಗೊಂಥರ ಬೇಸರ ಆಗ್ಬೋದು. ಈಗೆಲ್ಲ ಒಂದು ಹೊಸ ಜನಾಂಗ, ನ್ಯೂ ಜನ್ರೇಷನ್ ಲರ್ನರ್ಸ್ ಇರೋದ್ರಿಂದ ಅವರಿಗೆ ಒಂದು ಥಮ್ಸ್ ಅಪ್ ಕೊಟ್ಟರೆ ಅವರಿಗೆ ಪಾಠ ಅರ್ಥ ಆಗಿದೆ, ಈ ಕಾನ್ಸೆಪ್ಟ್ ಸಬ್ ಕಾನ್ಸೆಪ್ಟ್ ಅರ್ಥ ಆಗಿದೆ. ಅಥವಾ ಥಮ್ಸ್ ಡೌನ್ ಮಾಡಿದ್ರೆ ಪಾಠ ಅರ್ಥ ಆಗಿಲ್ಲ, ಈ ಒಂದು ಭಾಗ ಅರ್ಥ ಆಗಿಲ್ಲ. ಈ ರೀತಿಯಲ್ಲಿಯೂ ಸಹ ನಾವು ಅರ್ಥ ಮಾಡ್ಕೊಳ್ಳುವಂಥದ್ದು. ಮತ್ತು ಒಂದು ಗುಂಪು ಚರ್ಚೆಯನ್ನು ಫೆಸಿಲಿಟೇಟ್ ಮಾಡಿದ್ರೆ, ಅದನ್ನು ಸುಗಮಕಾರಿಕೆಯನ್ನು ಮಾಡಿದ್ರೆ ಶಿಕ್ಷಕರಿಗೂ ಸಹ ಅಲ್ಲಿ ಗೊತ್ತಾಗುತ್ತೆ ಯಾವ ರೀತಿ ಚರ್ಚೆ, ಯಾವ ರೀತಿ ಅರ್ಥ ಆಗಿದೆ ಯಾವ ವಿಷಯ ಅನ್ನುವಂಥದ್ದು. ಮತ್ತು ಇನ್ನೂ ಒಂದು ತಂತ್ರಜ್ಞಾನವನ್ನು ಬಳಸಿನೂ ಸಹ ನಾವೆಲ್ಲ ನೋಡಿದ್ದೀವಿ, ಕೌನ್ ಬನೇಗಾ ಕರೋರ್ಪತಿಯಲ್ಲಿ ಎಕ್ಸಿಟ್ ಪೋಲ್ಸನ್ನು ಮಾಡ್ತಾರೆ ಅವರು. ಅದೇ ಥರ ಕ್ಲಾಸ್ ರೂಮ್ ಪೋಲ್ಸನ್ನು ಮಾಡ್ಬೋದು. ಒಂದು ತರಗತಿಯ ಬೋಧನೆಯ ಒಂದು ಚಿಕ್ಕ ಭಾಗವನ್ನು, ಉದಾಹರಣೆಗೆ ಭಿನ್ನರಾಶಿಯನ್ನು ಕೂಡುವಂಥದ್ದು ಅಂತ ಅಂದ್ಕೊಂಡ್ರೆ ಆ ಒಂದು ಭಾಗ ಅರ್ಥ ಆಗಿದೆಯಲ್ಲ ಅಂತ ಒಂದು ಪೋಲನ್ನು ಮಾಡಿದ್ರೆ, ಮಕ್ಕಳಲ್ಲಿ ಎಲ್ಲರ ಹತ್ರ ಒಂದು ಹ್ಯಾಂಡ್ಸೆಟ್ ಇದ್ದರೆ ಅವರು ಆ ಪೋಲ್ಗೆ ಉತ್ತರ ಕೊಟ್ಟಾಗ ಅವ್ರಿಗೆ ಗೊತ್ತಾಗ್ತದೆ ಅವಾಗ ಶಿಕ್ಷಕರಿಗೆ, ಸೊ ಎಷ್ಟು ಮಕ್ಕಳಿಗೆ ನನ್ನ ತರಗತಿಯಲ್ಲಿ ಭಿನ್ನರಾಶಿಯನ್ನು ಕೂಡುವುದು ಬರುತ್ತೆ. ಸೊ ಇದರಿಂದ ಏನು ಅಂತ ಹೇಳಿದ್ರೆ ಶಿಕ್ಷಕರಿಗೆ ತಕ್ಷಣದಲ್ಲಿಯೇ ಅವ್ರಿಗೆ ಒಂದು ಫೀಡ್ಬ್ಯಾಕ್ ಸಿಗೋದ್ರಿಂದ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ಯಾವ್ಯಾವ ಮಕ್ಕಳಿಗೆ ಅರ್ಥ ಆಗಿಲ್ಲ ಅಂತ ತಿಳ್ಕೊಂಡು ಅವರಿಗೆ ವೈಯಕ್ತಿಕವಾಗಿ ಬೋಧನೆಯನ್ನು ಮಾಡಲಿಕ್ಕೆ ಸಹಾಯಕ ಆಗುತ್ತೆ. ಸರ್ ರಸಪ್ರಶ್ನೆಗಳನ್ನು ಮಾಡ್ಬೋದು, ಕ್ವಿಕ್ ಕ್ವಿಸಸ್ ಚಿಕ್ಕದಾಗಿರುವಂಥದ್ದು ಕ್ವಿಸನ್ನು ಮಾಡುವಂಥದ್ದು, ಬಹು ಉತ್ತರದ ಆಯ್ಕೆಗಳನ್ನು ಪ್ರಶ್ನೆಗಳನ್ನು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸನ್ನು ಕೊಡುವಂಥದ್ದು, ಬಿಟ್ಟ ಸ್ಥಳವನ್ನು ತುಂಬತಕ್ಕಂಥದ್ದಿರಬಹುದು. ಹೀಗೆ ಹಲವಾರನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಉದಾಹರಣೆಗೆ ನೀವೇನು ನಾವೇನಾದರೂ ಪರ್ಫಾರ್ಮೆನ್ಸನ್ನು ಅಳಿತಾ ಇದ್ದರೆ ಮಕ್ಕಳದ್ದು ಒಂದು ಕಾರ್ಯನಿರ್ವಹಣೆಯನ್ನು, ಎಲ್ಲವೂ ಸಹ ಇನ್ಫಾರ್ಮೇಷನ್ ಬೇಸ್ಡ್ ಇರಲ್ಲ. ಈ ಪರ್ಫಾರ್ಮೆನ್ಸನ್ನು ಅಳಿತಾ ಇದ್ದರೆ ಅಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಒಂದು ಪ್ರದರ್ಶನಗಳನ್ನು ಕೊಡಲಿಕ್ಕೆ ಹೇಳುವಂಥದ್ದು, ಅಥವಾ ಆಡಿಯೋ ವಿಡಿಯೋ ರೆಕಾರ್ಡನ್ನು ಮಾಡಿ ಅದನ್ನು ಮತ್ತೆ ನೋಡುವಂಥದ್ದಿರಬಹುದು, ಅಥವಾ ಪ್ರಾಜೆಕ್ಟ್ಸ್ ಇರಬಹುದು, ಯೋಜನಾ ಕಾರ್ಯಗಳು, ಅಥವಾ ಪ್ರಯೋಗಗಳನ್ನು ಮಾಡಿಸುವಂಥದ್ದಿರಬಹುದು, ಭಾಷಣಗಳಿರಬಹುದು, ಮಕ್ಕಳದ್ದು ಚರ್ಚೆಗಳಿರಬಹುದು, ಡಿಬೇಟ್ಸ್ ಇರಬಹುದು, ಬರವಣಿಗೆ, class room work, class work ಮತ್ತು ಹೋಮ್ ವರ್ಕ್. ಎಷ್ಟೋ ಸಾರಿ ನಾವು ಮಕ್ಕಳದ್ದು ಕ್ಲಾಸ್ ವರ್ಕನ್ನು ತೆಗೆದು ನೋಡಿದ್ರು ಸಹ ಯಾವ ರೀತಿಯಲ್ಲಿ ಅವ್ರು ಮಾಡಿದ್ದಾರೆ, ಕ್ಲಾಸಲ್ಲಿ ಅವರು ನೋಟ್ಸ್ ಹೇಗೆ ಬರ್ಕೊಂಡಿದ್ದಾರೆ, ಅಥವಾ ಯಾವ ರೀತಿಯಲ್ಲಿ ಅವ್ರು ನೋಟ್ಸ್ ಫಾಲೋ ಮಾಡ್ತಾಯಿದ್ದಾರೆ, ಆವಾಗಲೂ ಸಹ ನಮಗೆ ಮಕ್ಕಳು ಬರವಣಿಗೆ ಗೊತ್ತಾಗುತ್ತೆ, ಅವರ ಕಲಿಕೆ ಗೊತ್ತಾಗುತ್ತೆ. ಹೋಮ್ವರ್ಕ್ ಕೊಟ್ಟರೆ ಹೋಮ್ವರ್ಕಿಂದ ಬರ್ತಿದ್ದ ಹಾಗೇ ಯಾವ ರೀತಿಯಲ್ಲಿ ಬರ್ತಿದ್ದಾರೆ, ಅರ್ಥ ಆಗಿದೆಯಾ ಇಲ್ವಾ ಈ ಒಂದು ಟಾಪಿಕ್, ಅದು ಸಹ ಅರ್ಥ ಆಗ್ತದೆ. ಜೊತೆಗೆ ಬೇರೆ ಬೇರೆ ರೀತಿಯಲ್ಲಿ ಕಮ್ಯುನಿಕೇಷನ್, ಸಂವಹನವನ್ನು ಅರ್ಥ ಮಾಡ್ಕೋಬೇಕು ನಾವು. ಅದಕ್ಕೂ ಸಹ ಅವರಿಗೆ ಮಾತನಾಡಲಿಕ್ಕೆ ಅವಕಾಶ ಕೊಡುವಂಥದ್ದು, ಸಂದರ್ಶನ, ವೈಯಕ್ತಿಕ ಸಂದರ್ಶನ ಮಾಡಬಹುದು, ಅವ್ರ ಜೊತೆಗೆ ಒಂದು ಪ್ರಶ್ನೆಗಳನ್ನು ಕೇಳಿ ಉತ್ತರಿಸುವ ಉತ್ತರಿಸ್ಲಿಕ್ಕೆ ಕೇಳುವಂಥದ್ದು. ಎಷ್ಟೋ ಸಾರಿ ತರಗತಿಯ ಮಧ್ಯೆ ಮಕ್ಕಳಿಗೆ ಮಾತನಾಡಲಿಕ್ಕೆ ಮುಜುಗರ ಆಗಬಹುದು, ವೈಯಕ್ತಿಕವಾಗಿಯೂ ಸಹ ಇದು ಮಾಡಬಹುದು. ಚಿಕ್ಕ ಗುಂಪುಗಳಲ್ಲಿ ಚರ್ಚೆಯನ್ನು ಫೆಸಿಲಿಟೇಟ್ ಮಾಡಬಹುದು, ವೈಯಕ್ತಿಕ ಪ್ರಸ್ತುತಿಯನ್ನು ಮಾಡಲಿಕ್ಕೆ ಹೇಳ್ಬಹುದು, ಇನ್ ಏನೋ ಇಂಡಿವಿಜುವಲ್ ಸೆಮಿನಾರ್ಸನ್ನು ಮಾಡಲಿಕ್ಕೆ ಹೇಳ್ಬಹುದು. ಇದರ ಎಲ್ಲದರ ಜೊತೆಗೆ ತರಗತಿಯ ವೀಕ್ಷಣೆ, ಶಿಕ್ಷಕರು ತರಗತಿಯ ವೀಕ್ಷಣೆಯನ್ನು ಮಾಡ್ತಾ ಮಾಡ್ತಾನೇ ವಿದ್ಯಾರ್ಥಿಗಳನ್ನು ಭಾಗವಹಿಸುವಿಕೆ ಹೇಗೆ ಭಾಗವಹಿಸ್ತಿದ್ದಾರೆ ಮಕ್ಕಳು ಅದನ್ನು ಕಂಡುಕೊಳ್ತಕ್ಕಂಥದ್ದು. ಎಷ್ಟೋ ಸಾರಿ ಮಕ್ಕಳು ಕೆಲವರು ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ, ಕೆಲವರು ಕೊಡೋದೇ ಇಲ್ಲ, ಕೆಲವರು ನೋಡ್ತಾ ಇರ್ತಾರೆ, ಕೆಲವರು ನೋಡೋದೇ ಇಲ್ಲ.
ಮತ್ತು ಅದನ್ನು ಖಾತ್ರಿಪಡಿಸ್ಕೊಳ್ಳಿಕ್ಕೆ ಶಿಕ್ಷಕರು ನಿರಂತರವಾಗಿ ಪ್ರಯತ್ನಿಸಬೇಕಾಗತ್ತೆ. ರ್ಯಾಂಡಮ್ ಆಗಿ ಪ್ರಶ್ನೆ ಕೇಳುವಂಥದ್ದು, ಪ್ರಶ್ನೆ ಎಲ್ಲರನ್ನೂ ಸಹ, ಎಷ್ಟೋ ಸರಿ ಪ್ರಶ್ನೆಗಳು ಕೆಲವರು ಮಾತ್ರ ಉತ್ತರ ಕೊಡ್ತಾರೆ, ಅದಕ್ಕೆ ಬದಲಾಗಿ ಎಲ್ಲರನ್ನೂ ಸಹ ತೊಡಗಿಸ್ಕೊಳ್ಳಿಕ್ಕೆ ಪ್ರಶ್ನೆಗಳನ್ನು ಕೇಳುವಂಥದ್ದು. ಕ್ಲಾಸ್ ರೂಮ್ ಇಂಟ್ರ್ಯಾಕ್ಷನ್, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ನಡುವಿನ ಒಂದು ಅಂತರ್ಕ್ರಿಯೆ ಇದೆ, ಇಂಟ್ರ್ಯಾಕ್ಷನ್ ಏನಿದೆ ಅದನ್ನು ಹೆಚ್ಚು ಬಲಗೊಳಿಸ್ತಕ್ಕಂಥದ್ದು. ಅಥವಾ ಒಂದು ಚಿತ್ರ ತೋರಿಸಿ, ಒಂದು ಸ್ಮಾಲ್ ವಿಡಿಯೋ, ಒಂದು ಚಿತ್ರವನ್ನು ತೋರಿಸಿ ವಿವರಣೆ ಕೊಡಲಿಕ್ಕೆ ಹೇಳುವಂಥದ್ದು. ಇಲ್ಲಿ ಮೌಖಿಕ ಭಾಷಾಭಿವೃದ್ಧಿ ಚೆನ್ನಾಗಾಗತ್ತೆ ಇದರಲ್ಲಿ. ಅಥವಾ ಕ ಕತೆ ಕಟ್ಟಲಿಕ್ಕೆ ಹೇಳುವಂಥದ್ದು. ಹೀಗೆ ಅನೇಕ ರೀತಿಯಾಗಿರ್ತಕ್ಕಂಥ ಶಿಕ್ಷಕರು ತಮ್ಮ ಸೃಜನಶೀಲತೆಯಿಂದ ಯಾವ್ಯಾವ ರೀತಿಯಾಗಿರ್ತಕ್ಕಂಥ ಒಂದು ಮಾಪನಗಳನ್ನು ಬಳಸಬಹುದು ಅವೆಲ್ಲವನ್ನು ಬಳಸಿ ಕ್ಲಾಸ್ ರೂಮ್ ಏನು Lesson Based Assessment, ಪಾಠ ಆಧಾರಿತ ಮಾಪನ, ಅಂದರೆ ಪಾಠ ಮುಗಿದ ಮೇಲೆ ಮಾಡುವಂಥದ್ದಲ್ಲ, ಯೂನಿಟ್ ಟೆಸ್ಟ್ ಅಲ್ಲ ಇದು, ಪಾಠದ ಜೊತೆ ಜೊತೆಗೇ ಮಾಡುವಂಥದ್ದು ನಿರಂತರವಾಗಿ. ಇದು ಬಹಳ ಅನುಕೂಲ ಆಗುತ್ತೆ ಕಲಿಕೆಯನ್ನು ಖಾತ್ರಿಪಡಿಸ್ಕೊಳ್ಳಿಕ್ಕೆ. ನಾವು ಅಲ್ಲಿ ಮಕ್ಕಳ ಕಲಿಕೆ ಆಗಿಲ್ಲ ಅನ್ನೋದು ಗೊತ್ತಾದರೆ ಅದನ್ನು ಆಗುವಂತೆ ಮಾಡಲಿಕ್ಕೆ ಏನು ಮಾಡಬೇಕು ಅನ್ನುವಂಥದ್ದು ಇದರ ಮುಖ್ಯ ಉದ್ದೇಶ. ಇದಕ್ಕೋಸ್ಕರವಾಗಿ ಇದು ಈಗ ನಾವು ಕ್ಲಾಸ್ ರೂಮ್ ಬೇಸ್ಡ್ ಏನು ಲೆಸನ್ ಬೇಸ್ಡ್ ಒಂದು ಅಸೆಸ್ಮೆಂಟ್, ಇದನ್ನು ಕ್ಲಾಸ್ ರೂಮ್ ಬೇಸ್ಡ್ ಅಸೆಸ್ಮೆಂಟ್ ಅಂತಲೂ ಸಹ ಕರೀತಾರೆ. Formative assessment is a part of formative assessment ಅಂತಲೂ ಕರೀತಾರೆ. ಈಗ ನಾವು ಮಾಡ್ತಿರ್ತಕ್ಕಂಥ ನಾಲ್ಕು ಫಾರ್ಮೇಟಿವ್ ಅಸೆಸ್ಮೆಂಟಿನ ಜೊತೆಗೆ ಇದನ್ನು ಮಾಡಬೇಕು ಅನ್ನುವಂಥದ್ದೇನಿದೆ ಅಂದರೆ, ಇದು ಹೊರೆ, ಇದು ಈ ಥರದ್ದೆಲ್ಲ ನಾವು ಅಂದ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಮಕ್ಕಳ ಕಲಿಕೆ ಆಗದೆ ಹೋದರೆ at the end of the day ನಂದು ಟೀಚಿಂಗ್ ಏನಿದೆ, ನನ್ನ ಬೋಧನೆ ಏನಿದೆ, ಮಕ್ಕಳಿಗೆ ಮುಟ್ಟಿಲ್ಲ ಅಥವಾ ಕಲಿಕೆ ಆಗಿಲ್ಲ ಅಂತ ಹೇಳಿದಾಗ ಅಲ್ಲಿ ಅದನ್ನು ಖಾತ್ರಿಪಡಿಸ್ಕೊಂಡು ಮುಂದೆ ಹೋಗ್ತಕ್ಕಂಥದ್ದು ನಮ್ಮದು ಏನೋ ಜವಾಬ್ದಾರಿ ಆಗುತ್ತೆ. ಮತ್ತು ಅದರಲ್ಲಿ ನಾವು ತೊಡಗಿಸ್ಕೊಳ್ತಕ್ಕಂಥದ್ದು, ಶಿಕ್ಷಕರು ಬಹಳ ನಾವೀನ್ಯತೆಯಿಂದ ಮಕ್ಕಳನ್ನು ತೊಡಗಿಸ್ಕೊಂಡು ತೊಡಗಿಸ್ಕೊಂಡು ಈ ಅವರ ಕಲಿಕೆ ಹೇಗಾಗಿದೆ ಅನ್ನುವಂಥದ್ದನ್ನು ಕಂಡುಕೋಬಹುದಾಗಿದೆ. ಈ ದೃಷ್ಟಿಯಲ್ಲಿ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಇದನ್ನು ಈಗ ನಾವು ಇದ್ರ ಬಗ್ಗೆ ನಾವು ಮಾತನಾಡ್ತಿದ್ದೀವಿ. ಇದ್ರ ಬಗ್ಗೆ ನಾವು ಇನ್ನೂ ಹೆಚ್ಚಿನ ಇದ್ರ ಬಗ್ಗೆ ಚರ್ಚೆ ಮಾಡೋರಿದ್ದೀವಿ. Thank you so much. ನಮಸ್ತೆ.